Vijayapura ನಗರದ ಹೊರವಲಯದಲ್ಲಿರುವ ಕೃಷಿ ವಿಜ್ಞಾನ ಮಹಾವಿದ್ಯಾಲಯ ಕಿಟ್ಟಿನಹಳ್ಳಿಯಲ್ಲಿ ಕೃಷಿ ಮೇಳ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನು ನಾಗಠಾಣ್ ಶಾಸಕರಾದ ವಿಠಲ್ ಕಟಕದೊಂಡ ಚಾಲನೆ ನೀಡಿದರು. ಈ ಮೇಳವು ಕೃಷಿ ಇಲಾಖೆ ಧಾರವಾಡ ಕೃಷಿ ವಿಶ್ವವಿದ್ಯಾಲಯ ಮತ್ತು ಜಿಲ್ಲಾಡಳಿತದ ವತಿಯಿಂದ ಮೂರು ದಿನಗಳವರೆಗೆ ಆಯೋಜಿಸಲಾಗಿದೆ. ಈ ಸಂದರ್ಭದಲ್ಲಿ ಕೃಷಿ ಜಂಟಿ ನಿರ್ದೇಶಕರಾದ ರಾಜಶೇಖರ್ ವಿಲಿಯಂ ಅವರು ಇನ್ನೂರಕ್ಕೂ ಹೆಚ್ಚು ಸ್ಟಾಲ್ಗಳಿಗೆ ಹಾಗೂ ಇಲಾಖಾ ಪ್ರದರ್ಶನ ಮಳಿಗೆಗಳಿಗೆ ಚಾಲನೆ ನೀಡಿದರು. ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಹಿರಿಯ ವಿಜ್ಞಾನಿಗಳಾದ ವಿ ಡಿ ಪಾಟೀಲ್ ಮತ್ತು ಬೆಳ್ಳಿ ಸರ್ ಆಗಮಿಸಿದ್ದರು. ಜನವರಿ ಇಪ್ಪತ್ತೊಂದರಿಂದ ಈ ಮೇಳ ಮೂರು ದಿನಗಳವರೆಗೆ ನಡೆಯಲಿದೆ. ವಿವಿಧ ಫಲ ಪುಷ್ಪಗಳ ಸಸಿಗಳು, ಬೀಜೋತ್ಪನ್ನ ಮತ್ತು ಸಾವಯವ ಗೊಬ್ಬರ ಘಟಕಗಳು, ವಿವಿಧ ಹಣ್ಣುಗಳಾದ ಇಲ್ಲಿನ ಜಗತ್ಪ್ರಸಿದ್ಧ ಜಿಐ ಟ್ಯಾಗ್, ಕಾಗಜಿ ಲಿಂಬೆ, ಮೆಣಸಿನಕಾಯಿ, ಕಾಯಿ ಪಲ್ಯ ಸೊಪ್ಪುಗಳು ಇತ್ಯಾದಿಗಳ ಉತ್ಕೃಷ್ಟ ನಮೂನೆಗಳನ್ನು ಪ್ರದರ್ಶಿಸಲಾಯಿತು. ಫಲಂದು ರೈತ ಉತ್ಪಾದಕ ಸಂಸ್ಥೆಯ ನಿಂಬೆ ರಸ ಮತ್ತು ಅಗ್ರಿ ಲೈಫ್ ಲೈನ್ ಸಾವಯವ ತಂತ್ರಜ್ಞಾನ ಘಟಕ, ಅಗ್ರಿ ಡ್ರೋನ್, ರುತರ್ ಪಾದರಕ್ಷೆ, ಬೀದಿ ವ್ಯಾಪಾರ ಕಾರ್ಯಕ್ರಮ ಆಕರ್ಷಣೆಯ ಕೇಂದ್ರವಾಗಿತ್ತು. ವಿವಿಧ ಶಾಲಾ ಮಕ್ಕಳು ಆಗಮಿಸಿ ಬರ ನಿರ್ವಹಣೆ ಪದ್ಧತಿಗಳು ಮತ್ತು ಕೃಷಿ ಯಂತ್ರೋಪಕರಣಗಳ ಬಗ್ಗೆ ಮಾಹಿತಿ ಪಡೆದು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ವೀಕ್ಷಿಸಿದರು. ನಂತರ ಅತಿಥಿಗಳು ಹಾಗೂ ಅಧಿಕಾರಿಗಳು ಫಲಂದು ಮತ್ತು ಸಂಪತ್ ಜ್ಯೋತಿ ರೈತ ಉತ್ಪಾದಕ ಸಂಸ್ಥೆಗಳ ಮಳಿಗೆಗಳಿಗೆ ಭೇಟಿ ನೀಡಿ ವಿವಿಧ ಆಧುನಿಕ ತಂತ್ರಜ್ಞಾನ ಉತ್ಪನ್ನಗಳ ಮಾಹಿತಿಯನ್ನ ಪಡೆದುಕೊಂಡರು. ಅನಿಕೇತನ ಸಂಸ್ಥೆಯ ವಿವೇಕ್ ಹಳ್ಳಿ ಅವರು ಸಂಸ್ಥೆಯ ಎಲ್ಲ ಉತ್ಪನ್ನಗಳನ್ನು ಮಹನೀಯರಿಗೆ ವಿವರಿಸಿದರು.
ವಿನಂತಿಸಿಕೊಳ್ಳುತ್ತೇನೆ.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಸಂಪನ್ಮೂಲ ವ್ಯಕ್ತಿಗಳಾದ ಸಿದ್ದು ಪೂಜಾರಿ, ಸಂಪತ್ ಜ್ಯೋತಿ ಎಫ್ಪಿಒ ಸಂಸ್ಥೆಯ ವಿಜಯ್ ಕಂಕನ್ವಾಡಿ, ಗೋಪಾಲಕ್ ಎಫ್ಪಿಒ ಸಂಸ್ಥೆಯ ಮಂಜುನಾಥ್ ಮತ್ತು ನಿವೃತ್ತ ಪೊಲೀಸ್ ಅಧಿಕಾರಿಗಳಾದ ಜೈಭೀಮ್ ಔದಿ ಉಪಸ್ಥಿತರಿದ್ದರು.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.